ನಮ್ಮದು ಸಾಫ್ಟ್ ಫುಡ್ಡು ಅಷ್ಟು ಕಂಡೀಷನ್ ಬರಲ್ಲ ವಾಯ್ಸ್. ಖಡಕ್ ರೊಟ್ಟಿ ವಾಯ್ಸ್
ನಮ್ದೇನಿದ್ರು ಸ್ಟ್ರೈಟ್.
ಸಣ್ಣ ಇರಲಿ, ಅದೇ ಗಟ್ಟಿ ಬರುತ್ತೆ.
ರೈತ ಸಂಘಕ್ಕೆ ಜಯವಾಗಲಿ.
ಅಣ್ಣ, ಒಂದು ನಿಮಿಷ.
ಎಲ್ಲೈತೆ ರೈತರ?
ಅಲ್ಲ.
ರೋಡಿಗೆ ಬಂದು ಕುಂತ ಜಯ ಆಕತ್ತಲ್ಲ. ನೀ ಎಲ್ಲಾರು ಹೋಗಿ ಕ್ವಾರ್ಯಾಗ ಕುಂತ್ರ ಆಗಲ್ಲ. ಅದು ನ್ಯಾಷನಲ್ ಹೈವೇದಾಗ ಕುತ್ಕೋಬೇಕ.
ಸರ್, ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನಾನು ವಿ ಎಸ್ ಪಾಟೀಲ್ ಅಂಥೇಳಿ, ಧಾರವಾಡ ಜಿಲ್ಲಾ ಪಂಚಾಯತಿಯ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಒಂದು. ಎರಡನೇದ್ದು, ನಾನು ಪಟ್ಟಾ Owners Association of the State ಅದರ ಅಧ್ಯಕ್ಷ. ಅದ್ರ ಜೊತೆಗೆ ನಮ್ಮ Union of Karnataka Quarry and Owners Association ಅದು ಉಪಾಧ್ಯಕ್ಷ. ನಮ್ಮ ಮೂಲ ಬೇಡಿಕೆಗಳು ಮೊದಲಿನಿಂದ ಕೂಡ ನಡೆದು ಬಂದಿದೆ. ಪಟ್ ಪಟ್ಟಾ ಜಮೀನಿಗೆ ಏನು ಅನ್ವಯಿಸ್ತಾರೆ ಅಥವಾ ಈಗೇನು ನಮಗೇನು ರಾಯಲ್ಟಿ ಹಾಕ್ತಾರೆ, ಅದರಿಂದ ನಮಗೆ ವಿನಾಯಿತಿಯನ್ನು ನೀಡಬೇಕು ಅಂತಕ್ಕಂಥದ್ದು ನಮ್ಮ ಮೂಲ ಬೇಡಿಕೆಯಾಗಿದೆ. ಈ ಇದಕ್ಕೆ ಸಂಬಂಧ ಇದ್ದಂಗೆ ನಮ್ಗೆ ಹಿಂದೆ ಎರಡು ಸಾವಿರದ ಹದಿನಾರೊಳಗೆ ಒಂದು ಅಮೆಂಡ್ಮೆಂಟ್ ಆಯ್ತು ಸರ್ಕಾರದೊಳಗೆ. ಆ ಸಮಯದೊಳಗೆ ಸರ್ಕಾರದಿಂದ ನಮ್ಗೆ ನಿರ್ದೇಶನ ಬಂದಿತ್ತು, ನಿಮ್ಗೇನು ತಂಟೆ ತಕರಾರುಗಳಿದ್ರೆ ನೀವು ಸಲ್ಲಿಸ್ರಿ ಅಂತ. ನಾವು ಇಡೀ ರಾಜ್ಯದಿಂದ ಸುಮಾರು ಸಾವಿರಾರು ಅಪೇಕ್ಷೆಗಳನ್ನು ಕೊಟ್ಟಿವಿ ಅವ್ರಿಗೆ. ಅವರಿಗೆ ಏನೂ ಉತ್ತರ ಬರಲಿಲ್ಲ ಮತ್ತು ತಮಗೆ ಬೇಕಾದ ರೀತಿಯೊಳಗೆ ಅದನ್ನು ಅಮೆಂಡ್ಮೆಂಟ್ ಮಾಡಿಕೊಂಡ್ರು ತಮಗೆ ಅನುಕೂಲ ರೀತಿಯೊಳಗೆ. ಸರ್ಕಾರದಿಂದ ಏನು ಪಟ್ಟಾ ಜಮೀನಿಗೆ ಸೆಕ್ಷನ್ ಮೂವತ್ತೆರಡರೊಳಗೆ ಪ್ರತ್ಯೇಕವಾಗಿ ನಮಗೆ ಏನು ಬರೀ ಒಂದು ಅಪ್ಲಿಕೇಶನ್ ಕೊಟ್ಟರೆ ಸೀದಾ ಡಿ ಸಿಯಿಂದ ನಮ್ಗೆ ಪರ್ಮಿಷನ್ ಸಿಕ್ಕು ನಾವು ಮಾಡೋಕ್ಕೆ ಅವಕಾಶ ಇತ್ತು. ಏನ ಕಲ್ಲು ಗಣಿ ತೆಗಿಲಿಕ್ಕೆ. ಅದನ್ನು ಪರಿವರ್ತನೆ ಮಾಡಿ ತಮಗೆ ಹೆಂಗೆ ಬಂತೋ ಆ ರೀತಿಯೊಳಗೆ ಪರಿವರ್ತನೆ ಮಾಡಿಕೊಂಡು ನಮಗೆ ರಾಯಲ್ಟಿಯನ್ನು ಆಕರಣೆ ಮಾಡ್ತಾ ಇದ್ದಾರೆ. ಈಗ ಸರ್ಕಾರದ ಜೊತೆಗೆ ಕೇಂದ್ರ ಸುಪ್ರೀಂ ಕೋರ್ಟ್ನಿಂದ ಒಂದು ಆದೇಶ ಆಗಿದೆ. ಎಲ್ಲೇ ಒಂದು ಕೋರ್ಟ್ ಕೇಸ್ ನಡೀತಾ ಇದೆ ಕೇರಳ ಕೋರ್ಟ್ನೊಳಗೆ. ಅದರೊಳಗೆ ಭೂಮಿ ಕೆಳಗಿರ್ತಕ್ಕಂಥ ಭೂಮಿಯ ಹಕ್ಕು ಕೂಡ, ಅದರ ಮಟೀರಿಯಲ್ ಮಿನರಲ್ ರೈಟ್ಸ್ ಕೂಡ ಮಾಲಕನಿದೆ ಅಂತ ಸ್ಪಷ್ಟವಾಗಿ ಆದೇಶ ಆಗಿದೆ. ಅದು ಇನ್ನೂ it is still pending, total disposal ಆಗಿಲ್ಲ. ಅದಕ್ಕೆ ನಾವೇನು ಕೇಳ್ತಾ ಇದ್ದೇವೆ, ಈಗ ನಮಗೆ ಅದ್ರಾಗ ಸರ್ಕಾರಿ ಜಮೀನಿಂದ ತೆಗಿತಂತ ಅದಕ್ಕೆ ಪಟ್ಟಾ ಜಮೀನಿನಿಂದ ತೆಗೆಯುವಂಥ ಏನು ಮಾಲ್ ಮಟೀರಿಯಲ್ ಇದೆ, ಅದಕ್ಕೆ ನಮಗೆ ಇದ್ರಾಗ ವಿನಾಯಿತಿಯನ್ನು ನೀಡಿ ಅಂತ ನಾವು ಸ್ಪಷ್ಟವಾಗಿ ಕೇಳ್ತಾ ಇದ್ದೇವೆ. ಅದರ ಜೊತೆಗೆ ಇದನ್ನ ಎಲ್ಲಾನು ನಿವಾರಣೆ ಮಾಡಬೇಕಂದ್ರೆ ಎಂಡ್ ಯೂಸರ್ಸ್ನಿಂದ ನೀವು ಕಲೆಕ್ಟ್ ಮಾಡಿ ಅಂತ. ಕೊನೆಗೆ ಯಾವ ಬೆನಿಫಿಷರಿ ಇರ್ತಾನೆ, ಎಲ್ಲಿ ಮಾಲ್ ತಲುಪ್ತದೆ, ಅಲ್ಲಿಂದ ನೀವು ಎ ಡಿ ಪಿ ಅಂತ ತೊಗೊಂಡ್ಬಿಟ್ರೆ ಇದೆಲ್ಲ ಸಮಸ್ಯೆಗಳು ಪರಿಹಾರ ಇರ್ತದೆ. ಪಟ್ಟಾನೂ ಇರ್ಬೋದು, ಸರ್ಕಾರಿ ಜಮೀನಿಗೂ ಇರ್ಬೋದು, ಎರಡೂ ಕಡೆಗೆ ಪರಿಹಾರ ಆಗ್ತದೆ. ಇದು ಒಂದು. ಅದ್ರ ಜೊತೆಗೆ ಐದು ಪಟ್ಟೇನೋ ಇದು ದಂಡ ವಿಧಿಸಬೇಕು ಅಂತ ಒಂದು ಹಿಂದೆ ತಿದ್ದುಪಡಿ ಮಾಡಿಕೊಂಡ್ರು. ಅದು ಕಾನೂನಿಗೆ ವ್ಯತಿರಿಕ್ತ ಆಗಿದೆ. ಈಗಾಗಲೇ ನಮ್ಮ ಸಿದ್ದರಾಜಣ್ಣವ್ರು ಹೇಳ್ದಂಗೆ ಅದ್ರಾಗ ಪ್ರೊವಿಷನ್ ಇಲ್ಲ. ಎಮ್ ಎಮ್ ಡಿ ಆರ್ ಆ್ಯಕ್ಟ್ನೊಳಗೆ ಕೇವಲ ಒಂದು ಹೆಕ್ಟರ್ಗೆ ಭಾಳ ಅಂದ್ರೆ ಐದು ಲಕ್ಷ ಮಾತ್ರ ವಿಧಿಸಲಿಕ್ಕೆ ಅವಕಾಶ ಇದೆ.
ಒಂದು ಹೆಕ್ಟೇರ್ ಪ್ರದೇಶಕ್ಕೆ ಅಂದರೆ ಎರಡೂವರೆ ಎಕರೆಗೆ ಬರೀ ಐದು ಲಕ್ಷ ಮಾತ್ರ ವಿಧಿಸ್ಲಿಕ್ಕೆ ಅವಕಾಶ ಇದೆ.
ಹತ್ತು ಸಾವಿರದಿಂದ
ಹಾಂ, ಅದನ್ನು ಬಿಟ್ಟು ಇವರು ತನ್ನ ಮನ ಬಂದಂತೆ ಹೇಗೆ ಬೇಕಾಗಿ ಮಾಡ್ತಾ ಇದ್ದಾರೆ. ಈಗಾಗಲೇ ಅದರಿಂದ ರಾಯಲ್ಟಿ ಕಲೆಕ್ಟ್ ಆಗಿದೆ, ಕಾಂಟ್ರಾಕ್ಟರ್ಗಳ ಕಡೆಯಿಂದ ಆಗಿದೆ, ನಮ್ಮ ಕಡೆಯಿಂದ ಆಗಿದೆ, ಕೆಲವು ಕಡೆಯಿಂದ ಆಗಿದೆ, ಬೇರೆ ಬೇರೆ ಕಡೆಯಿಂದ ಆಗಿದೆ. ಇದನ್ನು ನಾವು ಅವ್ರಿಗೆ ಮನವರಿಕೆ ಮಾಡಿದ್ದೀವಿ. ಇಡೀ ರಾಜ್ಯ ಸರ್ಕಾರಕ್ಕೆ ಕರ್ನಾಟಕ ರಾಜ್ಯದೊಳಗೆ ಅವಶ್ಯಕತೆ ಇರತಕ್ಕಂಥದ್ದು ಸುಮಾರು ಆರು ಲಕ್ಷ ಮ್ಯಾಟ್ರಿಕ್ ಟನ್ನಿನ ಅವಶ್ಯಕತೆ ಇದೆ ಮಟೀರಿಯಲ್. ನಮಗೆ ಇ ಸಿ ಸರ್ಕಾರದಿಂದ ಸಿಕ್ಕಿರ್ತಕ್ಕಂಥದ್ದು ಕೇವಲ ಎರಡು ಮ್ಯಾಟ್ರಿಕ್ ಲಕ್ಷ ಟನ್ ಮಾತ್ರ ಇದೆ. ಇನ್ನು ನಾಲ್ಕು ಮ್ಯಾ ಲಕ್ಷ ಮ್ಯಾಟ್ರಿಕ್ ಟನ್ನು ಹೊರಗಿನ ರಾಜ್ಯಗಳಿಂದ ಬೇರೆ ಬೇರೆ ಕಡೆಯಿಂದ ಇಲ್ಲಿಗಲಿ ಬರ್ತಾ ಇದೆ. ಸೊ ಅದನ್ನು ಸರ್ಕಾರ it is losing royalty on that four lakh metric tons. ಅದಕ್ಕೆ ನಾವೇನು ಹೇಳ್ತೀವಿ, ಎಂಡ್ ಯೂಸರ್ ಕಡೆಯಿಂದ ನೀವು ತೊಗೊಂಡ್ಬಿಟ್ರೆ ಅದಕ್ಕೆಲ್ಲ ನಿಮಗೆ ರೆವೆನ್ಯೂ ಬರ್ತದೆ, ಇದು ಸಮಸ್ಯೆ ತಪ್ತದೆ. ಮತ್ತು ಸರ್ಕಾರಕ್ಕೆ ರೈಟ್ ಫ್ರಮ್ ದ್ರೋಣ ಹಿಡ್ಕೊಂಡು, ಜಿ ಪಿ ಎಸ್ ಹಿಡ್ಕೊಂಡು, ನೀವು ಚೆಕ್ ಪೋಸ್ಟ್ಗಳನ್ನ ಹಿಡ್ಕೊಂಡು ಇದನ್ನೆಲ್ಲ ಮಾಡೋದ್ರಿಂದ ಸುಮಾರು ಸಾವಿರಾರು ಕೋಟಿ ರೂಪಾಯಿಗಳನ್ನು ನೀವು ವ್ಯಯ ಮಾಡ್ತಾ ಇದ್ದೀರಿ. ಅದು ನಿಮಗೆ ಉಳಿತಾಯ ಆಗುತ್ತೆ. Money saved is money earned. ಸರ್ಕಾರಕ್ಕೆ ರೆವೆನ್ಯೂ ಬರ್ತದೆ. ಸೊ ನಿಶ್ಚಿಂತವಾಗಿ, ನಿರ್ಭೀತಿಯಿಂದ, ಕಾನೂನುಬದ್ಧವಾಗಿ ಈ ಉದ್ಯಮನ ನಡೆಸಲಿಕ್ಕೆ ಎಲ್ಲರಿಗೂ ಅನುಕೂಲ ಆಗ್ತದೆ. ಆ ದೃಷ್ಟಿಯಿಂದ ಇದಕ್ಕೆ ಸೂಕ್ತ ನಮ್ಮನ್ನು ವಿಚಾರಣೆ ಮಾಡ್ಕೊಂಡು ನಮ್ಮೆಲ್ಲ ಪದಾಧಿಕಾರಿಗಳನ್ನ ಕರ್ಕೊಂಡು, ನಾವು ಕೂಡ ಸರ್ಕಾರದ ಒಂದು ಭಾಗನೇ, ನಾವು ಸರ್ಕಾರಕ್ಕೆ ವಿರೋಧ ಅಂತಲ್ಲ, ಬಟ್ ಅನಿವಾರ್ಯವಾದ ಪರಿಸ್ಥಿತಿಯನ್ನು ನಿರ್ಮಾಣ ಆದರೆ ನಾವು ವಿರೋಧಿಸಲೇಬೇಕಾಗತ್ತೆ.
ಸರ್ ಮತ್ತೊಂದು
ಆ ಪರಿಸ್ಥಿತಿಗೆ ಸರ್ಕಾರ ನಮ್ಮನ್ನು ತರಬಾರ್ದು ಅಂತ ನಮ್ಮ ವಿನಂತಿ.
ಸರ್ ಮತ್ತೊಂದು ತಾವು ಹಿರಿಯರಿದ್ದೀರಾ, ಎಲ್ಲ ಮೋಸ್ಟ್ ಆಫ್ ಸೀನಿಯರ್ಸ್ ಇದ್ದೀರಾ ವೇದಿಕೆಯಲ್ಲಿ. ಒಂದು ರಾಜ್ಯ ಸರ್ಕಾರದಲ್ಲಿ ಇವರು ಮುಖ್ಯ ಕಾಂಗ್ರೆಸ್ ಪಕ್ಷ ಏನಿದೆಯೋ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಒಂದು ಡಿ ಕೆ ಶಿವಕುಮಾರ್ಗಳವ್ರ ಹತ್ರ ಒಂದು ಅಪಾಯಿಂಟ್ಮೆಂಟ್ ತೊಗೊಂಡು ನೀವೊಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಮಾತಾಡಿದ್ರೆ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಬರುತ್ತೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಹೇಳಿ ಸರ್.
ಅದು ನಾವು ಪ್ರಯತ್ನ ಮಾಡ್ತೀವಿ. ಮೊದಲು ನಾವು ಕನ್ಸರ್ನ್ ಡಿಪಾರ್ಟ್ಮೆಂಟ್ನವ್ರು ಅಪ್ರೋಚ್ ಮಾಡ್ತಾ ಇದ್ದೀವಿ. First director, then secretary, then mines and geology minister.
Mines and Geology Minister
Concerned ಒಂದು ಸಮಿತಿ ಮಾಡಿದ್ದಾರೆ. ಅದಕ್ಕೆ ಇದನ್ನು ಅಧ್ಯಯನ ಮಾಡಿ ಏನು ರಿಪೋರ್ಟ್ ಕೊಡಬೇಕಂತ ಒಂದು ಸಬ್ ಕಮಿಟಿ ಮಾಡಿದ್ದಾರೆ, ಕ್ಯಾಬಿನೆಟ್ ಸಬ್ ಕಮಿಟಿ.
sub committee
ಅವ್ರ ಗಮನಕ್ಕೆ ಇದನ್ನು ತಂದು ಅದರ ನಂತರ ನೀವು ಹೇಳ್ದಂಗೆ ಉಪಮುಖ್ಯಮಂತ್ರಿಗಳನ್ನ, ಮುಖ್ಯಮಂತ್ರಿಗಳನ್ನು ಕೂಡ ನಾವು ಕಾಣ್ತೀವಿ ಇದಕ್ಕೆ.
ಸರ್, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವರು ಭಾಳಷ್ಟು ವಕೀಲರಾಗಿದ್ದರು ಮತ್ತು ಭಾಳಷ್ಟು ವಿದ್ಯಾವಂತರಿದ್ದಾರೆ. ಪ್ರತಿಯೊಂದು ತಮ್ಮ ಬೇಡಿಕೆಗಳೇನೆಂದರೆ ಪಾಸಿಟಿವ್ ಆಗಿ ತೊಗೊತಾರೆ. ನೀವು ಆದಷ್ಟು ಬೇಗ, ನೀವು ಆದಷ್ಟು ಕಳಕಳಿಯಿಂದ ಒಂದು ಮೀಟಿಂಗ್ ಅತಿ ಶೀಘ್ರದಲ್ಲೇ ಮಾಡಿ ತಾವು ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ತಗೋಬೇಕು ಸರ್.
ಇಲ್ಲ, ತಾವು ಕೊಟ್ಟಿರ್ತಕ್ಕಂಥ ಸಲಹೆಯನ್ನು ನಾವು ಅನ್ವಯಿಸ್ತೀವಿ, ನಾವು ಅದನ್ನು ಫಾಲೋ ಮಾಡ್ತೀವಿ.
protocol ಪ್ರಕಾರ ಹೋಯ್ತು.
We will definitely try to go on those lines. Thank you.